Hi Kanmanis, welcome to my channel. ಇವತ್ತು ಸಂಡೇ special simple Chicken curryನ ಮಾಡೋಣ ಬನ್ನಿ. ಇವಾಗ Chicken curryಗೆ ಬೇಕಾಗಿರೋ ingredients ನ ನೋಡೋಣ. ingredients ಸೇಮೇ ಇದ್ರೂ ಮಾಡೋ ಮೆಥಡಲ್ಲಿ ಟೇಸ್ಟ್ ಚೇಂಜ್ ಆಗುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ 4 ಸ್ಪೂನ್ ಆಯಿಲ್ನ ಹಾಕಿದ್ದೀನಿ. ಈ ಆಯಿಲು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ 3 ಪಲಾವ್ನೆಲೆನ ಆ್ಯಡ್ ಮಾಡ್ತಿದ್ದೀನಿ. ಇದ್ರ ಜೊತೆಗೆ 3 ಮರಾಠಿ ಮೊಗ್ಗು ಹಾಗೆ ಸ್ಟಾರ್ಸ್ನ ಆ್ಯಡ್ ಮಾಡಿದೆ. ಇದಾದಮೇಲೆ 4 ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. masala ಐಟಮ್ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರೋ 2 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡೆ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಇಲ್ಲಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಲೈಸ್ ಆಗಿ ಕಟ್ ಮಾಡಿರೋ 3 ಟೊಮ್ಯಾಟೊ ಮೀಡಿಯಮ್ ಸೈಜ್, ಅದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕೂಡ ಅದನ್ನು ಫ್ರೈ ಮಾಡ್ಕೋತಾ ಇರಬೇಕು. ಅದಾದಮೇಲೆ ಇದಕ್ಕೆ ನಾನು 3/4 kgಯಷ್ಟು ಚಿಕನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ನೆಕ್ಸ್ಟ್ ಅದಕ್ಕೆ ಚಿಕನ್ನ ಆ್ಯಡ್ ಮಾಡೋಣ.
ಪೀಸ್ ಸ್ವಲ್ಪ ಚಿಕ್ಕದಾಗಿದ್ದಷ್ಟು ಅದು ಟೇಸ್ಟ್ ಚೆನ್ನಾಗಿ ಇಟ್ಕೊಂಡಿರುತ್ತೆ. Chicken ಆ್ಯಡ್ ಮಾಡಾದ್ಮೇಲೆ ಸೊಪ್ಪನ್ನ ಅದ್ರ ಜೊತೆಗೆ ಹಾಕೋಣ. ಇವಾಗ Chicken 7 to 80% ಇದರಲ್ಲೇ ಬೆಂದು ನೀರನ್ನ ಬಿಡಬೇಕು. ಅಲ್ಲಿ ತನಕ ಇದು ಹೀಗೆ ಇರಲಿ. ಇವಾಗ ಮಸಾಲಾನ ರುಬ್ಕೊಂಡು ಬರೋಣ ಬನ್ನಿ.
4 ಈರುಳ್ಳಿ, 4 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, 12 ಹಸಿರು ಮೆಣಸಿನ್ಕಾಯಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ನೋಡಿ ನೀವು ಹಸಿರು ಮೆಣಸಿನ್ಕಾಯಿನ ತೊಗೋಬೋದು. ನಾನಿಲ್ಲಿ gravy ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ಇಷ್ಟನ್ನು ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ರುಬ್ಬಿದ್ರೆ masala ರೆಡಿ. ಇವಾಗ Chicken 70% ಬೆಂದಿದೆ. ನಾನು ಸ್ವಲ್ಪನೇ ಇದಕ್ಕೆ ನೀರು ಆ್ಯಡ್ ಮಾಡಿಲ್ಲ. ಟೊಮೊಟೊ ಮತ್ತು ಚಿಕನ್ದೇ ನೀರು ಬಿಟ್ಕೊಂಡಿದೆ. ಇದಕ್ಕೆ ಯಾವಾಗಲೇ ರುಬ್ಬಿದಂಥ ಮಸಾಲಾನ ಆ್ಯಡ್ ಮಾಡೋಣ. ಇದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ತಿದ್ದೀನಿ. ನೀವಿಲ್ಲಿ ನೀರನ್ನ ಆ್ಯಡ್ ಮಾಡುವಾಗ ನಿಮಗೆ ತೆಳುವಾಗಿ ಬೇಕು ಅಥವಾ ಸ್ವಲ್ಪ ಗಟ್ಟಿಗಿರಬೇಕು ಅದನ್ನ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬೆಂದ ಮೇಲೆ ನಾನು ಇದಕ್ಕೆ ಒಂದು ಮಸಾಲಾನ ಆ್ಯಡ್ ಮಾಡ್ತಿದ್ದೀನಿ. ಯಾಕೆಂದರೆ ನಾನು masala ರುಬ್ಬುವಾಗ ಚಕ್ಕೆ, ಲವಂಗ, ಮೆಣಸು ಯಾವುದನ್ನು ಕೂಡ ಆ್ಯಡ್ ಮಾಡಿಲ್ಲ. ಹಾಗಾಗಿ ನಾನಿಲ್ಲಿ 1 ಸ್ಪೂನ್ Chicken ಮಸಾಲಾನ ಆ್ಯಡ್ ಮಾಡ್ತಿದ್ದೀನಿ. ನೀವು ಯಾವುದಾದ್ರೂ ಸರಿ 1 ಸ್ಪೂನ್ Chicken ಮಸಾಲಾನ ಆ್ಯಡ್ ಮಾಡಿದರೆ ಸಾಕು. ಟೇಸ್ಟಿ ಆ್ಯಂಡ್ spicy ಆಗಿದ್ದಂತಹ simple chicken fry ready. Chicken curry chapati ಅಥವಾ ರೊಟ್ಟಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ. ನಿಮಗೆ ಈ ಟೇಸ್ಟ್ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.